ಹಿಂದ್. ಎಲ್ಲ ನನ್ನ ಸ್ಪರ್ಧಾತ್ಮಕತೆ ಪರೀಕ್ಷೆಗೆ ತಯಾರಿಯನ್ನ ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗಳಿಗೆ, ಆ ಇಲ್ಲಿ ಬಂದ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಕರ್ನಾಟಕ ಸ್ಟೇಟ್ ಪೊಲೀಸ್ನಲ್ಲಿ ಸೊ ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಕ್ಕೆ ರೆಡಿಯಾಗಿದ್ದಾರೆ. ಸೊ ಇದು ಒಳ ಮೀಸಲಾತಿ ಎಲ್ಲನೂ ಕೂಡ ಮುಗಿದ್ಬಿಟ್ಟು ನಾಲ್ಕು ಸಾವಿರದ ಆರುನೂರ ಐವತ್ತಾರು ಹುದ್ದೆಗಳನ್ನ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಪೊಲೀಸ್ನಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಸಂಖ್ಯೆ ನ್ಯೂಸ್ ಪೇಪರ್ನಲ್ಲಿ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಹದಿನೆಂಟು ಸಾವಿರ ಅಧಿಕ ಹುದ್ದೆಗಳು ಇನ್ನೂ ಖಾಲಿ ಇದಾವೆ. ಎಷ್ಟು? ಏಯ್ಟೀನ್ ತೌಸಂಡ್ ವೇಕೆನ್ಸೀಸ್ಗಳು ಖಾಲಿ ಇದಾವೆ. ಸೊ ಆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಲ್ಫಾರ್ಮ್ ಮಾಡಿರ್ತಕ್ಕಂಥ ಈ ಹುದ್ದೆ. ಸೊ ನೆಕ್ಸ್ಟ್ ಈಗೇನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಟೇಟ್ ಪೊಲೀಸನ್ನ ಕಾಲ್ಫಾರ್ಮ್ ಮಾಡಿದಲ್ಲ ಸಿ ಆರ್ ಮತ್ತು ಡಿ ಆರ್ ಅಂತ ಹೇಳ್ಕೇಸಿಂದ, ಮತ್ತೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಲ್ಫಾರ್ಮ್ ಅನ್ನ ಮಾಡಿದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಕಾಯ್ತಾ ಇದ್ರಿ, ಸರಿ ಸರಿ ನಾನು ಏನಾದರೂ ಮಾಡಿ ಒಂದು ಪೊಲೀಸ್ ಖಾಕಿ ವರ್ದಿಯನ್ನು ಹಾಕೊಳ್ಬೇಕು, ನನ್ನ ಡ್ರೀಮ್ ಇದೆ, ಅದ್ರ ಬಗ್ಗೆ ಯಾವಾಗ ನೋಟಿಫಿಕೇಶನ್ ಮಾಡ್ತಾರೆ, ಯಾವಾಗ ಅರ್ಜಿಯನ್ನ ಕರಿಬಹುದು, ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾನೆ ಇದ್ರಿ. ಪ್ರತಿಯೊಂದು ವಿಡಿಯೋಗಳನ್ನ ಮಾಡಿ ಹಾಕಿದಾಗ ಅದ್ರ ಬಗ್ಗೆ ಸರ್ ಏನಾದರೂ ಅಪ್ಡೇಟ್ ಬಂದ್ರೆ ಹೇಳಿ, ಎಷ್ಟು ವೇಕೆನ್ಸೀಸ್ಗಳು ಕನ್ಫರ್ಮ್ ಆಗ್ಬೋದು, ಏನಾದರೂ ಏಜಿನಲ್ಲಿ ಜಾಸ್ತಿ ಮಾಡ್ತಾರಾ, ಓಕೆ, ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಸಿ ಆರ್ ಮತ್ತು D R K S R P K S I S F ಅಂತ ಹೇಳಿ. ಸೊ ಈ ಹುದ್ದೆಗಳಿಗೆ ಬಂದ್ಬಿಟ್ಟು ಕೇವಲ ಹತ್ತನೆಯ ತರಗತಿ ಮುಗಿದಿದ್ರೆ ಸಾಕು. ಏನು ಜಸ್ಟ್ ನೀವು ಟೆಂತ್ ಪಾಸ್ ಆಗಿರ್ತಕ್ಕಂಥ ಮೇಲ್ ಅಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು. ಸೊ ಮಹಿಳೆಯರಿಗೆ ಬಂದ್ಬಿಟ್ಟು ಕೆ ಎಸ್ ಆರ್ ಪಿ ಮಾತ್ರ ಅವಕಾಶ ಇರುತ್ತೆ, ಸಿ ಆರ್ ಮತ್ತು ಡಿ ಆರ್ ಅವಕಾಶ ಇರೋದಿಲ್ಲ. ಓಕೆ, ಈ ಹುದ್ದೆಗಳಿಗೆ ನೀವೇನಾದ್ರೂ ಅರ್ಜಿಗಳನ್ನ ಸಲ್ಲಿಸಬೇಕು, ಇದಕ್ಕೆ ಹೈಟ್ ಎಷ್ಟು ಇರ್ತದ, ಸೊ ರನ್ನಿಂಗ್ ಎಷ್ಟು ಇರ್ತದ ಅಂತ ಹೇಳ್ಕೇಸಿಂದ ಅದು ಕೂಡ ನೀವು ಡೌಟ್ನಲ್ಲಿ ಇದ್ದೀರಾ. ಓಕೆ, ನಾನು ಹೇಳ್ತಾ ಇದ್ದೀನಿ ಸಿ ಆರ್ ಮತ್ತು ಡಿ ಆರ್ಗೆ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತೆ. ಎಷ್ಟು? ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತೆ. ಆರೂವರೆ ನಿಮಿಷ ಟೈಮಿಂಗ್ ಇರುತ್ತೆ. ಎಷ್ಟು? ಸಿಕ್ಸ್ ತರ್ಟಿ ಟೈಮಿಂಗ್ ಕೂಡ ಇರ್ತದ. ಓಕೆ, ಮಹಿಳೆಯರಿಗೆ ಎಷ್ಟು ಇರುತ್ತೆ ಸರ್ ರನ್ನಿಂಗು? ಹದಿನಾರು ನೂರು ಮೀಟರ್ ರನ್ನಿಂಗ್ ಅನ್ನ ಎಂಟೂವರೆ ನಿಮಿಷದಲ್ಲಿ ಓಡಬೇಕು. ಎಷ್ಟು? ಏಟ್ ತರ್ಟಿ, ಎಂಟೂವರೆ ನಿಮಿಷದಲ್ಲಿ ಮಹಿಳೆಯರು ಕೂಡ ಓಡ್ಬೇಕಾಗತ್ತೆ. ಸರ್ ಹೈಟ್ ಎಷ್ಟು ಇರ್ತದೆ? ಹೈಟ್ ನಮ್ದು ಕಡಿಮೆ ಇದೆ, ನಾವು height S S C G D height ಬರ್ಲಿಲ್ಲ ಸರ್, ನಮ್ದು ಎಸ್ ಎಸ್ ಸಿ ಜಿ ಡಿಯಲ್ಲಿ ಎಕ್ಸಾಮ್ ಅನ್ನ ಚೆನ್ನಾಗಿ ಸ್ಕೋರ್ ಮಾಡಿದ್ವಿ, ಬಟ್ ಹೈಟ್ ನಲ್ಲಿ ಫೇಲ್ ಆಗಿದ್ದೀವಿ ಸರ್. ಅಗ್ನಿವೀರು ಕೂಡ ಫೈನಲ್ ಮೆರಿಟ್ ಹೋಯ್ತು ಸರ್. ಎಲ್ಲದರಲ್ಲಿ ಕೂಡ ಪ್ಯಾರಾಮಿಲಿಟರಿ ಫೋರ್ಸಸ್ ಮತ್ತು ಡಿಫೆನ್ಸ್ ಫೋರ್ಸಸ್ನಲ್ಲಿ ಆಲ್ಮೋಸ್ಟ್ ಅಲ್ಲಿ ನಮ್ದೆಲ್ಲದೂ ಕೂಡ ಹೈಟ್ ಫೇಲ್ ಆಗಿದೆ ಸರ್. ಆ ಎಷ್ಟೋ ಜನ ಮೆಡಿಕಲ್ನಲ್ಲಿ ಅನ್ಫಿಟ್ ಆಗಿದ್ದೀರಾ. ಸೊ ನಾವಿನ್ನ ಪೊಲೀಸ್ ಆದ್ರೂ ಆ ಡಿಫೆನ್ಸ್ ವರ್ದಿಯನ್ನ ಹಾಕಕ್ ಅವಕಾಶ ಸಿಗ್ಲಿಲ್ಲ, ಇನ್ನು ಖಾಕಿ ವರ್ದಿ ಆದ್ರೂ ಹಾಕಕ್ ಅವಕಾಶ ಸಿಗ್ತದ, ಅದ್ರ ಬಗ್ಗೆ ಏನಾದ್ರೂ ಒಂದು ಮುನ್ನೆಚ್ಚರಿಕೆಯನ್ನ ಕೊಡಿ ಸರ್ ಅಂತ ಕೇಳ್ತಿರ್ತಕ್ಕಂಥವ್ರಿಗೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿನೇ ಅನ್ಕೊಳ್ಬೋದು.
ಓಕೆ, ಇದಕ್ಕೂ ಬಾಯ್ಸಿಗೆ ಬಂದ್ಬಿಟ್ಟು ಒಂದು ಅರವತ್ತೆಂಟು ಸೆಂಟಿಮೀಟರ್ ಎತ್ತರ ಇರಬೇಕು. ಎಷ್ಟು? One sixty eight centimetre boys ಇರಬೇಕು. ಮಹಿಳೆಯರು ಬಂದ್ಬಿಟ್ಟು ಒನ್ ಫಿಫ್ಟಿ ಸೆವೆನ್ ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತ. ಸರ್, ಪಿ ಯು ಸಿ ಮೇಲೆ ಅಪ್ಲೈ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಸರ್, ನನ್ನ ಪಿ ಯು ಸಿನೂ ಕೂಡ ಕಂಪ್ಲೀಟ್ ಆಗಿದೆ. ಪಿ ಯು ಸಿ ಬಂದ್ಬಿಟ್ಟು ಸಿವಿಲ್ ಪೊಲೀಸ್ ಅಂತ ಕಾಲ್ಫಾರ್ಮ್ ಮಾಡಿರ್ತಾರೆ. ಏನು ಸಿವಿಲ್ ಪೊಲೀಸ್ ಅಂತ ಕೇಸಂದ. ಸೊ ಇದು ಬಂದ್ಬಿಟ್ಟು ಹನ್ನೆರಡನೇ ತರಗತಿ ಮುಗಿದಿರ್ಬೇಕು. ಏನು ಹನ್ನೆರಡನೇ ತರಗತಿ ಮುಗಿದವರಿಗೆ ಅವಕಾಶ ಇರ್ತದೆ. ಸೊ ಇಲ್ಲಿ ಡಿವೈಡ್ ಅನ್ನ ಮಾಡಿದ್ದಾರೆ. ಯಾವ್ಯಾವ ತರಹದ ಹುದ್ದೆಗಳಪ್ಪ ಅಂದ್ರೆ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಅಂತ ಕೇಸಿಂದ ಇಪ್ಪತ್ತು ಹುದ್ದೆಗಳು, ಅದರ ಜೊತೆಗೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕೇಸಿಂದ ಹದಿನಾರು ನೂರ ಐವತ್ತು, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕೇಸಿಂದ ಆರುನೂರ ಹದಿನಾಲ್ಕು ಹುದ್ದೆಗಳು, ನೆಕ್ಸ್ಟ್ ವಿಶೇಷ ಸಶಸ್ತ್ರ ಕಾನ್ಸ್ಟೇಬಲ್ ಅಂತ ಕೇಸಿಂದ ಎರಡು ಸಾವಿರದ ಮೂವತ್ತೆರಡು, ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕೇಸಿಂದ ಮೂರ್ನೂರ ನಲವತ್ತು ಹುದ್ದೆಗಳನ್ನು ಈ ತರ ಡಿವೈಡಿಂಗ್ ಅನ್ನ ಮಾಡಿದಾರ. ಓಕೆ, ನೀವು ಯಾವ್ದಕ್ಕೆ ಅಪ್ಲೈ, ಸಿ ಆರ್ ಆದ್ರೂ ಅಪ್ಲೈ ಆಗ್ಬೋದು, D R, K S R P, next K S K S I S F, P U C ಮುಗಿದಿದ್ರೆ ಆ civil police, P U P U ಸಿಯಲ್ಲಿ ಆರ್ಟ್ಸ್ ಆಗಿರಲಿ, ಕಾಮರ್ಸ್ ಆಗಿರಲಿ, ಸೈನ್ಸ್ ಆಗಿರಲಿ, ಯಾವುದೇ ಪಿ ಯು ಸಿಯನ್ನ ಮುಗಿಸಿದ್ರು ಕೂಡ ನೀವು ಸಿವಿಲ್ ಪೊಲೀಸ್ ಆಗಿ ಹುದ್ದೆಯನ್ನ ಮಾಡ್ಬೋದು. ಸರ್, ನಾನೀಗ ಕಾನ್ಸ್ಟೇಬಲ್ ಆಗ್ತೀನಿ, ಕಾನ್ಸ್ಟೇಬಲ್ ಆದ್ಮೇಲೆ ನೆಕ್ಸ್ಟ್ ನಾನು ಪಿ ಎಸ್ ಐ ಆಗೋಕೆ ಅವಕಾಶ ಸಿಗ್ತದಾ? ಓಕೆ, ನಿನಗೆ ಆಗಿರ್ತಕ್ಕಂಥ ಸಪ್ರೇಟು, ನೀನು ಕೂಡ ಸಿವಿಲ್ ಪೊಲೀಸು, ಯಾವುದೇ ಒಂದು D R police, K S R P ಯಾವುದೇ ಆದ್ರೂ ಕೂಡ ನೆಕ್ಸ್ಟ್ ನೀನು ಒಳಗಡೆ ಹೋದ್ಮ್ಯಾಗ ನೀವು ಚೆನ್ನಾಗಿ ಈ ತರ ಏನ್ ಸ್ಟಡಿ ಮಾಡ್ತಾ ಇರ್ತಿಲ್ಲ, ಸೊ ಅದೇ ಸ್ಟಡಿಯನ್ನ ಕಂಟಿನ್ಯೂ ಇಟ್ಕೊಂಡಿದ್ರೆ ಒಳಗಡೆ ಹೋದ್ಮೇಲೆ ಕೂಡ ನೀವು P S I sub inspector ಕೂಡ ಆಗ್ಬೋದು. ಓಕೆ, ಎಸ್ ಐ ಆದ್ಮೇಲೆ ಪಿ ಎಸ್ ಐ ಕೂಡ ನೀವು ಆಗ್ಬಹುದು. ಓಕೆ, ಪಿ ಎಸ್ ಐ ಆದ್ರಿಯಪ್ಪ ಅಂತಂದ್ರೆ ಸೊ ನಿಮ್ಗೆ ಆಲ್ಮೋಸ್ಟ್ ಆಲ್, ಯಾಕಂದ್ರೆ ಇಲ್ಲಿ ಸ್ಟಡಿ ಮಾಡ್ತಿರ್ತಕ್ಕಂಥ ಎಷ್ಟೋ ಜನಗಳು ಪಿ ಎಸ್ ಐಗೆ ಓದ್ತಿರ್ತಕ್ಕಂಥವ್ರು ಕೂಡ ಮತ್ತೆ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ ಆಗಿ ಕಾನ್ಸ್ಟೇಬಲ್ ಒಳಗಡೆ ಸೇರ್ಕೊಂಡ್ಮೇಲೆ ನಾನು ಪಿ ಎಸ್ ಐ ಟ್ರೈ ಮಾಡಿದ್ರಾಯ್ತು ಅಂತ ಹೇಳ್ಕೇಶನ. ಯಾಕಂದ್ರೆ ಯಾವುದೇ ಒಂದು ಅಪಾರ್ಚುನಿಟಿ ಸಿಗ್ತಾ ಇದೆಯಪ್ಪ ಅಂದ್ರೆ ಆದಷ್ಟು ಬೇಗನೆ ಒಳಗಡೆ ಹೋಗ್ರಿ. ಒಳಗಡೆ ಹೋದ್ಮೇಲೆ ನಿಮ್ಗೆ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ, ಓಕೆ ನಾನು ಇದ್ರಲ್ಲಿ ಇರಬಾರ್ದು, ಸೊ ನೆಕ್ಸ್ಟ್ ಪ್ಲೇಸಿಗೆ ಹೋಗ್ಬೇಕು ನಾನು ಅಂತ ಹೇಳ್ಕೇಶಿಂದ ನಿಮ್ಗೆ ಕೂಡ ಗೊತ್ತಾಗುತ್ತೆ. ಚೆನ್ನಾಗಿ ಈಗಿನಿಂತ್ರನೇ ಸ್ಟಡಿ ಮಾಡ್ರಿ. ಓಕೆ, ಈಗಿನಿಂತ್ರನೇ ಸ್ಟಡಿ ಮಾಡ್ರಿ. ಎಕ್ಸಾಮ್ ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ, ಎಕ್ಸಾಮ್ ಯಾವಾಗ ಇರ್ತದೆ ಅಂತ ಹೇಳ್ಕೇಶಿಂದ ಏನೂ ಕೂಡ ಕೊಟ್ಟಿಲ್ಲ, ಇನ್ನೂ ಅವರು ನೋಟಿಸ್ ಕೂಡ ಬಿಟ್ಟಿಲ್ಲ. ಇಷ್ಟು ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳ್ಕೇಶಿಂದ ಪ್ರತಿ ಒಂದು ನ್ಯೂಸ್ ಪೇಪರ್ನಲ್ಲಿ ಕೂಡ ಈ ಮಾಹಿತಿ ಕೂಡ ಬಿಟ್ಟಿದಾರ. ಓಕೆ, ಇಷ್ಟೆಲ್ಲ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀನಿ. ಆ ಎಲ್ಲರೂ ಕೂಡ ಮೇಲ್ ಅಂಡ್ ಫಿಮೇಲ್ ಇಬ್ರು ಕೂಡ ಈ ಅರ್ಜಿಯನ್ನ ಸಲ್ಲಿ ಅರ್ಜಿ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಇದ್ರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಅದರ ಜೊತೆಗೆ ನಿಮ್ದು ಎಕ್ಸಾಮ್ ಡೇಟ್ ಫಿಕ್ಸ್ ಫಿಕ್ಸ್ ಆದ್ರೆ ಡೇಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಅದರ ಜೊತೆಗೆ ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಯಾವುದೇ ಹುದ್ದೆ ಕಾಲ್ಫಾರ್ಮ್ ಆದ್ರೂ ಕೂಡ ಇದ್ರ ಬಗ್ಗೆ ಮಾಹಿತಿಗಳು ನಮ್ಮ H J paramilitary YouTube channel ಪ್ರತಿ ಒಂದು ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತೀನಿ. ಈ ಸ್ಟೇಟ್ ಇದು ಪೊಲೀಸ್ ಅಂತ ಅಷ್ಟೇ ಅಲ್ಲ, ಸಾಕಷ್ಟು F D A, S D A, next ಇನ್ನುಳಿದಿರತಕ್ಕಂಥ village accountant, ಯಾವುದೇ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ರು ಕೂಡ ನಾನು ಅದ್ರ ಬಗ್ಗೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನೀವೇನಾದ್ರೂ ಸ್ಟೇಟ್ ಗೌರ್ಮೆಂಟು ಆಯ್ತು ಸರ್, ನಾನು ಸೆಂಟ್ರಲ್ ಗೌರ್ಮೆಂಟಿಗೂ ಟ್ರೈ ಮಾಡ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಅಪ್ಡೇಟು ಕೂಡ ಬೇಕಾಗುತ್ತೆ ಸರ್ ಅಂತಂದ್ರೆ ಹೈಯೆಸ್ಟ್ ಇನ್ಫಾರ್ಮೇಶನ್ ಸಿಗ್ತಿರ್ತಕ್ಕಂಥದ್ದು ನಮ್ಮ ಎಚ್ ಜೆ ಪ್ಯಾರಾಮಿಲಿಟರಿಯಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ ಮಾಹಿತಿಯನ್ನು ಪ್ರತಿಯೊಂದು ಕಲೆಕ್ಟ್ ಮಾಡಿಕೊಂಡು ನಿಮ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾ ಇದೀವಿ. ಬೇಕಿದ್ರೆ ಚೆಕ್ ಮಾಡ್ಕೊಳ್ಬೋದು. ಓಕೆ, ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಂದು ಸ್ಟೂಡೆಂಟಿಗೆ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಒತ್ಕೊಂಡ್ರೆ ನಾವು ಡೈಲಿ ಕೊಡ್ತಿರ್ತಕ್ಕಂಥ ಇನ್ಫಾರ್ಮೇಶನ್ ನಿಮ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಂಡ್ರೆ ಪ್ರತಿಯೊಂದು ನೋಟಿಫಿಕೇಶನ್ ಕೂಡ ಬರ್ತದ. ನೀವೇನಾದ್ರೂ S S C G D staff selection, ಅದರ ಜೊತೆ ಬಿ ಎಸ್ ಎಫ್ ಟ್ರೇಡ್ಸ್ಮನ್, ಇನ್ನು ಉಳಿದಿರ್ತಕ್ಕಂಥ ಸಿ ಐ ಎಸ್ ಎಫ್ paramilitary ಫೋರ್ಸಸ್ಗೆ ತಯಾರಿಯನ್ನ ಮಾಡಬೇಕು, ಎಕ್ಸಾಮ್ ತರಬೇತಿಯನ್ನ ತಗೊಳ್ಬೇಕು, ಫಿಸಿಕಲ್ ಟ್ರೈನಿಂಗ್ ಅನ್ನ ತಗೊಳ್ಬೇಕು ಅಂತ ಕನಸನ್ನ ಕಟ್ಕೊಂಡಿದ್ರೆ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟ್ ನವನಗರದಲ್ಲಿ ನಾವ್ ಈಗಲೇ ತರಬೇತಿ ಕೂಡ ಪ್ರಾರಂಭವಾಗಿದ್ದು, ಬಂದು ಜಾಯ್ನ್ ಆಗ್ಬೇಕು ಅನ್ಕೊಂಡವರು ಆದಷ್ಟು ಬೇಗನೆ ಬಂದು ಜಾಯ್ನ್ ಆಗಿ. ಹಿಂದೆ ಕೊಟ್ಟಿರ್ತಕ್ಕಂಥ ಇಂಜಿನಿಯರ್ಗಳಲ್ಲಿ ನಂಬರ್ಗಳನ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರನ್ನ ಅವ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಕೇಸಂದ ಸೊ ಪ್ರತಿಯೊಬ್ರು ಕೂಡ ಜಾಯ್ನ್ ಆಗ್ಬೋದು. ಎಲ್ಲರಿಗೂ ಕೂಡ ಆಲ್ the best. ಈ ಸರಿ ಪಕ್ಕ ಕಾಕಿ ವರ್ದಿ ಹಾಕೆ ಹಾಕೋಣ, ರೆಡಿ ಆಗೋಣ. ಓಕೆ, ಇನ್ನು ಇವತ್ತಿನಿಂದನೇ ಓದಾಕು ಸ್ಟಾರ್ಟ್ ಮಾಡ್ರಿ, ಇತ್ತಾಗ ಓಡಾಕು ಸ್ಟಾರ್ಟ್ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ.